ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 48. ಸನ್ನಿಧಿ ಕಾರ್ನಲ್ಲಿ ವೇದಾಂತ್ನತ್ತ ಬಾಗಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿರುವುದು ಅದೇ ದಾರಿಯಾಗಿ ಬಂದ ಅವಳ ತಂದೆ ಜಯರಾಮ್ ಅವರಿಗೆ ಮಗಳು ವೇದಾಂತ್ಗೆ ಮುತ್ತಿಡುತ್ತಿದ್ದಾಳೆ ಎಂಬಂತೆ ಕಾಣಿಸಿತ್ತು. ತಂದೆಯ ಕೈಯಲ್ಲಿ ಸಿಕ್ಕಿಹಾಕಿಕೊಂಡ ಸನ್ನಿಧಿ. ಅದರ ಪರಿಣಾಮವೇನು? ಹಿಂದಿನ ಸಂಚಿಕೆಯಿಂದ. ವೇದಾಂತ್ನ ತಂದೆಯನ್ನು ಭೇಟಿಯಾದ ಬಳಿಕ ತನ್ನ ಅಸಹಾಯಕ ಪರಿಸ್ಥಿತಿಗೆ ತನ್ನನ್ನು ತಾನೇ ಹಳಿದುಕೊಳ್ಳುತ್ತಾ ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ತಾನು ಕುಳಿತ ಜಾಗದಿಂದ ಬಾಗಿಲಿನತ್ತ ಹೊರಟಿದ್ದಳು ಸನ್ನಿಧಿ. ನಿಂತ್ಕೋ ಸಾನು, ನಾನು ಬರ್ತೀನಿ ನಿನ್ನ ಕಾಲೇಜ್ ಹತ್ರ ಬಿಡೋಕೆ, ಇವಳನ್ನ ಬಿಟ್ಬಿಟ್ಟು ಬರ್ತೀನಿ ಡ್ಯಾಡಿ ಎಂದು ತಂದೆ ಬಳಿ ಹೇಳಿ ವೇದಾಂತ್ ಕೂಡ ಅಲ್ಲಿಂದ ಹೊರಟಿದ್ದ. ಮುಂದುವರಿದ ಭಾಗ. ಇಂದು ಅವನಿಗೆ ಸನ್ನಿಧಿಯ ಮೇಲೆ ತೀವ್ರ ಅಸಮಾಧಾನ ಉಂಟಾಗಿತ್ತು. ತನ್ನ ತಂದೆ ಕೇಳಿದ್ದು ಎರಡೇ ಪ್ರಶ್ನೆ, ಅದನ್ನು ನೆಟ್ಟಗೆ ಉತ್ತರಿಸಲಿಲ್ಲವಲ್ಲ ಈ ಹುಡುಗಿ. ನಮ್ಮದು ಪ್ರತಿಷ್ಠಿತ ಕುಟುಂಬ, ನೀನು ಪ್ರೀತಿಸಿರೋ ಹುಡುಗಿಗೆ ಸರಿಯಾಗಿ ಮಾತಾಡೋಕೆ ಬರಲ್ಲ ಅಂದಮೇಲೆ ನಮ್ಮ ಮನೆಯ ಸೊಸೆಯಾಗಿ ಮಾಡ್ಕೊಂಡ್ರೆ ನಮ್ಮ ಮನೆಯ ಘನತೆ ಗೌರವ ಏನಾಗಬೇಡ ಎಂದು ತಂದೆ ತನ್ನನ್ನು ಖಂಡಿತ ಕೇಳುವರು ಎಂದು ಗೊತ್ತಿತ್ತು ವೇದಾಂತಿಗೆ. ಸನ್ನಿಧಿ ಬಿಟ್ಟ ಬಾಣದಂತೆ ಹಿಂದೆ ತಿರುಗಿ ಕೂಡ ನೋಡದೆ ಕಾರು ನಿಲ್ಲಿಸಿದ್ದ ಜಾಗದತ್ತ ಬಂದಿದ್ದಳು. ಅವಳ ಕಣ್ಣುಗಳಾಗಲೇ ಕೊಳಗಳಾಗಿದ್ದವು. ಅದ್ಯಾಕೋ ಗೊತ್ತಿಲ್ಲ, ಎಷ್ಟು ಪ್ರಯತ್ನಪಟ್ಟರೂ ಅವಳಿಗೆ ಉತ್ತರ ಹೇಳಲು ಸಾಧ್ಯವಾಗದೆ ತೀವ್ರ ಅವಮಾನವಾಗಿತ್ತು ಅವಳಿಗೆ. ಸನ್ನಿಧಿಗೆ ಅವಳೊಬ್ಬಳಿಗೆ ಅವಮಾನವಾಗಿದ್ದರೆ ಅವಳ ಮನಸ್ಸಿಗೆ ಇಷ್ಟು ನೋವಾಗುತ್ತಿರಲಿಲ್ಲ. ಆದರೆ ಈ ಪ್ರಪಂಚದಲ್ಲಿ ಅವಳನ್ನು ಅತ್ಯಂತ ಹೆಚ್ಚು ಪ್ರೀತಿಸುತ್ತಿರುವ ವೇದಾಂತ್ಗೆ ಅವಳು ತನ್ನ ಕೈಯಾರೆ ಅವಮಾನ ಮಾಡಿಬಿಟ್ಟಿದ್ದಳು. ಅದನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಸನ್ನಿಧಿಗೆ. ತಾನು ಬೇಕೆಂದೇ ಮಾಡಿದ್ದಲ್ಲ, ಆದರೆ ಭಯದಿಂದಾಗಿ ಅಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈಗ ಖಂಡಿತವಾಗಿಯೂ ವೇದಾಂತ್ ತನ್ನ ಮೇಲೆ ರೇಗಬಹುದು. ಸಿಟ್ಟಿನಿಂದ ಅವನು ಎರಡು ಏಟು ಕೊಟ್ಟರೂ ಅವಳಿಗೆ ಅವನ ಮೇಲೆ ಕೋಪ ಬರುತ್ತಿರಲಿಲ್ಲ. ಆದರೆ ಅವನು ತನ್ನಲ್ಲಿ ಮುನಿಸಿಕೊಂಡು ತನ್ನನ್ನು ದೂರ ಮಾಡಿದರೆ ಅದನ್ನು ಅವಳಿಗೆ ಸಹಿಸಲು ಸಾಧ್ಯವೇ ಇಲ್ಲ. ಸನ್ನಿಧಿ ವೇಗವಾಗಿ ಹೆಜ್ಜೆ ಹಾಕುತ್ತಾ ಕಾರಿನ ಬಳಿ ಹೋಗುತ್ತಿದ್ದರೆ ವೇದಾಂತ್ ಭಾರವಾದ ಮನಸ್ಸಿನಿಂದ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಅವಳನ್ನು ಹಿಂಬಾಲಿಸುತ್ತಿದ್ದ. ಅವನು ದೂರದಿಂದಲೇ ಕಾರಿನ ಸ್ವಿಚ್ ಕೀ ಸಹಾಯದಿಂದ ಕಾರಿನ ಲಾಕ್ ಓಪನ್ ಮಾಡಿದ್ದರಿಂದ ಇನ್ನು ಅಲ್ಲಿ ನಿಲ್ಲಲು ತ್ರಾಣವಿಲ್ಲದಂತಹ ಸ್ಥಿತಿಯಲ್ಲಿದ್ದ ಸನ್ನಿಧಿ ಡೋರ್ ಓಪನ್ ಮಾಡಿ ಕಾರ್ ಹತ್ತಿ ಕುಳಿತಿದ್ದಳು. ಮೌನವಾಗಿಯೇ ವೇದಾಂತ್ ಕೂಡ ಕಾರ್ ಏರಿ ಕುಳಿತಿದ್ದ. ಅವನ ದೀರ್ಘ ಮೌನವನ್ನು ಸಹಿಸಲಾರದ ಸನ್ನಿಧಿ, ಸಾರಿ ವೇದಾಂತ್, ನಂಗೊತ್ತು ನಿಂಗೆ ನನ್ನ ಮೇಲೆ ತುಂಬ ಕೋಪ ಬಂದಿದೆ, ಅಸಮಾಧಾನವಾಗಿದೆ ಅಂತ. ಆದರೆ ನಾನೇನು ಮಾಡಲಿ, ನಾನು ನಿಮ್ಮ ತಂದೆಗೆ ಉತ್ತರ ಹೇಳಬೇಕು ಅಂತ ಎಷ್ಟು ಟ್ರೈ ಮಾಡಿದರೂ ನನಗೆ ಹೇಳೋಕೆ ಸಾಧ್ಯನೇ ಆಗಲಿಲ್ಲ. ಅದಕ್ಕೆ ಕಾರಣ ನಾನು ಬೆಳೆದ ಪರಿಸರ ಇರಬಹುದು. ನಿಂಗೆ ನೆನಪಿದೆಯಾ ವೇದಾಂತ್, ಮೊದಲು ನಿನ್ನತ್ರ ಕೂಡ ನಾನು ಮಾತಾಡ್ತಾ ಇರಲಿಲ್ಲ ಅಲ್ವಾ? ನಿನ್ನ ಕಂಡ್ರೂ ನನಗೆ ತುಂಬ ಭಯ ಆಗ್ತಾ ಇತ್ತು. ಆಮೇಲಿಂದ ಮೇಲಿಂದ ಮೇಲೆ ನಿನ್ನ ಭೇಟಿಯಾದ ಬಳಿಕ, ನಿನ್ನಿಂದ ನನಗೇನೂ ತೊಂದರೆ ಇಲ್ಲ ಅಂತ ಗೊತ್ತಾದ ಬಳಿಕ ನಾನು ಮಾತಾಡೋಕೆ ಶುರು ಮಾಡಿದ್ದು. ಏಕಾಏಕಿ ನೀನು ನಿಮ್ಮ ಡ್ಯಾಡಿ ಹತ್ರ ಕರ್ಕೊಂಡು ಹೋಗ್ಬಿಟ್ರೆ ನಂಗೆ ಭಯ ಆಗುತ್ತೆ ಅಂತ ಮೊದಲೇ ಹೇಳಿದ್ದೀನಲ್ಲ. ನೀನು ಆಗ್ಲೇ ನನ್ನ ಮಾತು ಕೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬಂದು ಒದಗ್ತಾ ಇರಲಿಲ್ಲ. ಸನ್ನಿಧಿ ಈಗ ಮಾತಾಡುತ್ತಲೇ ಇದ್ದಳು. ಆದರೆ ವೇದಾಂತ್ ಅವನು ಮೌನ ವಹಿಸಿದ್ದ. ಅವನು ತನ್ನ ಸಿಟ್ಟನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಿದ್ದ. ಮೊದಲೇ ಭಯಗೊಂಡವಳ ಮೇಲೆ ತಾನು ರೇಗಿ ಬೈದ್ರೆ ಬೆದರಿರುವ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದಂತಾಗುತ್ತದೆ. ಅವಳಿಗೀಗ ತನ್ನ ತಪ್ಪಿನ ಅರಿವಾಗಿದೆ. ಆದರೆ ಸಮಯ ಮಿಂಚಿ ಹೋಗಿದೆ. ಖಂಡಿತವಾಗಿಯೂ ತಂದೆ ಈ ಹುಡುಗಿಯನ್ನು ತಮ್ಮ ಮನೆಯ ಸೊಸೆಯಾಗಿ ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ವೇದಾಂತ್ಗೆ ಗೊತ್ತಾಗಿತ್ತಲ್ಲ. ಇನ್ನು ಅವಳ ಮೇಲೆ ರೇಗಿ ಯಾವ ಪ್ರಯೋಜನವೂ ಇಲ್ಲ ಎಂದು ಮೌನಕ್ಕೆ ಶರಣಾಗಿದ್ದ ವೇದಾಂತ್. ಹೌದು, ಸನ್ನಿಧಿ ಈಗ ಹೇಳುತ್ತಿರುವುದೆಲ್ಲವೂ ಸತ್ಯವೇ ಆಗಿತ್ತಲ್ಲ. ಇದಲ್ಲಿ ತನ್ನ ತಪ್ಪು ಇದೆ ಎಂದು ವೇದಾಂತ್ಗೂ ಅರ್ಥವಾಗಿತ್ತು. ಪ್ಲೀಸ್ ವೇದಾಂತ್, ನನ್ನ ಹತ್ರ ಏನಾದರೂ ಮಾತಾಡು. ನಿನ್ನ ಈ ಮೌನವನ್ನ ನಂಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನೋಡು, ನಿಂಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ ನಂಗೊತ್ತು. ನಂಗೆ ಎರಡು ಏಟು ಕೊಟ್ಬಿಡು, ಆಗ್ಲೇ ನಂಗೂ ಸಮಾಧಾನ ಆಗೋದು ಎಂದು ಹೇಳುತ್ತಾ ಅವನತ್ತ ನೋಡಿದಾಗ ಅವನು ಮೌನವಾಗಿ ಕಾರ್ ಸ್ಟಾರ್ಟ್ ಮಾಡುತ್ತಿದ್ದ. ವೇದಾಂತ್, ನಿಂಗೆ ನನ್ನ ಮೇಲೆ ತುಂಬ ಕೋಪ ಬಂದಿದೆ ಅಲ್ವಾ? ನಿಂಗೆ ನನ್ನ ಮೇಲೆ ಎಷ್ಟು ಕೋಪ ಇದೆ ಅಂತ ನಿನ್ನ ಕಣ್ಣುಗಳನ್ನು ನೋಡಿದಾಗ ನಂಗೆ ಗೊತ್ತಾಗುತ್ತೆ. ನೋಡ್ತೀನಿ ಇರು ಎಂದು ಹೇಳುತ್ತಾ ಸನ್ನಿಧಿ ತಾನು ಕುಳಿತಲ್ಲಿಂದ ಅವನತ್ತ ಬಾಗಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಆದರೆ ಅಷ್ಟರಲ್ಲಿ ಒಂದು ಅಚಾತುರ್ಯ ನಡೆದೇ ಹೋಗಿತ್ತು. ಅದೇ ದಾರಿಯಲ್ಲಿ ಬರುತ್ತಿದ್ದ ಜಯರಾಮ್ ಅವರು ತಮ್ಮ ಬೈಕ್ನಲ್ಲಿ ಅಲ್ಲಿ ಹೋಗುತ್ತಿದ್ದವರು ವೇದಾಂತ್ನ ಕಾರು ನಿಲ್ಲಿಸಿರುವುದನ್ನು ಕಂಡು ಅತ್ತ ತಿರುಗಿ ನೋಡಲು ತಮ್ಮ ಮಗಳು ಇಲ್ಲಿ ವೇದಾಂತ್ ಕಾರಿನಲ್ಲಿ, ಮಾತ್ರವಲ್ಲ ಮಾರ್ಗ ಮಧ್ಯದಲ್ಲಿ ಅವನತ್ತ ಬಾಗಿ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವರಿಗೆ ಮುಂದೆ ನೋಡಲಾಗಲಿಲ್ಲ. ಜಯರಾಮ್ ಅವರಿಗೆ ಅವಮಾನವಾಗಿತ್ತು. ಮಾತ್ರವಲ್ಲ ಅವರಿಗೆ ಅಸಾಧ್ಯವಾದ ಸಿಟ್ಟೂ ಬಂದಿತ್ತು. ಅವರು ನೆತ್ತಿಯಿಂದ ಉಂಗುಷ್ಟದವರೆಗೂ ಸಿಟ್ಟಿನಿಂದ ಉರಿಯತೊಡಗಿದರು. ವೇದಾಂತ್ನ ಗಾಡಿ ಎಲ್ಲಿ ಸಿಕ್ಕರೂ ಅವರು ಅವನ ಬಳಿ ಮಾತಾಡಲು ಬರುತ್ತಿದ್ದರು. ಆದರೆ ಇಂದು ಅವರಿಗೆ ಅವನ ಬಳಿ ಮಾತಾಡುವ ಮನಸ್ಸಿಲ್ಲ. ತಮ್ಮದೇ ಟೆನ್ಷನ್ನಲ್ಲಿದ್ದ ವೇದಾಂತ್ಗಾಗಲಿ ಸನ್ನಿಧಿಗೇ ಆಗಲಿ ತಂದೆಯ ಬೈಕ್ ಅಲ್ಲಿ ಪಾಸ್ ಆಗಿದ್ದೇ ಗೊತ್ತಾಗಲಿಲ್ಲ. ಸಾನು, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಈ ಮಾರ್ಗ ಮಧ್ಯದಲ್ಲಿ ನೀನ್ ಏನ್ ಮಾಡ್ತಾ ಇದ್ದೀಯಾ? ಇಲ್ಲಿ ತುಂಬ ಜನ ಓಡಾಡ್ತಾ ಇದ್ದಾರೆ. ಅವರ್ಯಾರಾದ್ರೂ ನೋಡಿ ನಿಮ್ ತಂದೆಗೆ ಹೇಳಿದ್ರೆ ಅದರ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಿದೆಯಲ್ಲ. ನೀನೀಗ ಸುಮ್ಮನೆ ನಿನ್ನ ಸೀಟಲ್ಲಿ ಕೂತ್ಕೋ. ಆಗಿದ್ದು ಆಗಿ ಹೋಯ್ತು. ಮಿಂಚಿ ಹೋಗಿರೋ ಕಾರ್ಯಕ್ಕೆ ಚಿಂತಿಸಿ ಫಲ ಇಲ್ಲ ಅಂತ ಗೊತ್ತಿದೆಯಲ್ಲ. ನಾವು ಮುಂದೇನು ಮಾಡೋಕಾಗುತ್ತೆ ಅಂತ ಯೋಚನೆ ಮಾಡಬೇಕು. ನೀನೀಗ ನನ್ನ ಪೇಷನ್ಸ್ ಟೆಸ್ಟ್ ಮಾಡಬೇಡ. ನನ್ನ ಹತ್ರ ಜಾಸ್ತಿ ಮಾತಾಡೋಕೆ ಬರಬೇಡ. I am just counting 10. ಎಂದು ಬಿರುಸಿನಿಂದ ಹೇಳಿದ್ದ ಮಾತ್ರವಲ್ಲ ಅವಳನ್ನು ಎಚ್ಚರಿಸಿದ್ದ. ಸನ್ನಿಧಿ ಅವನಿಂದ ದೂರ ಸರಿದು ಸಾರಿ ಎಂದು ಕಾರಿನಲ್ಲಿ ಕುಳಿತು ಹೊರಗೆ ನೋಡತೊಡಗಿದಳು. ಅವಳಿಗಿಂದು ಅಸಾಧ್ಯವಾದ ನೋವು ಸಂಕಟ ಆಗಿತ್ತು. ಮನಸ್ಸು ಪ್ರಕ್ಷುಬ್ಧವಾಗಿತ್ತು. ಅವರಿಬ್ಬರ ಮಧ್ಯೆ ದೀರ್ಘ ಮೌನ ಆವರಿಸಿತ್ತು. ಅವನು ಕಾರು ಚಾಲನೆ ಮಾಡಿಕೊಂಡು ಅವಳ ಕಾಲೇಜ್ನತ್ತ ಹೊರಟಿದ್ದ.
ಇತ್ತ ಜಯರಾಮ್ ಅವರಿಗೆ ತಮ್ಮ ಮುದ್ದಿನ ಮಗಳು ಈ ರೀತಿ ಕೆಲಸ ಮಾಡುತ್ತಾಳೆ ಎಂದು ನಂಬಲೇ ಸಾಧ್ಯವಾಗುತ್ತಿಲ್ಲ. ಆದರೆ ತಾವು ಕಣ್ಣಾರೆ ಕಂಡಿರುವುದನ್ನು ನಂಬದಿರಲು ಸಾಧ್ಯವಿಲ್ಲವಲ್ಲ. ವೇದಾಂತ್ ಬಗ್ಗೆ ಅವರಿಗೆ ತುಂಬಾ ಒಳ್ಳೆಯ ಭಾವನೆಗಳಿದ್ದವು. ಒಳ್ಳೆಯ ಮನಸ್ಸಿನ ಸುಂದರ ತರುಣ. ಯಾವ ಹೆಣ್ಣು ಮಗಳ ತಂದೆಯಾಗಲಿ ಅವನಂತಹ ಅಳಿಯ ಬೇಕೆಂದು ಬಯಸುವುದರಲ್ಲಿ ತಪ್ಪಿಲ್ಲ ಎಂದ ಮೇಲೆ ತಮ್ಮ ಮಗಳು ಅವನತ್ತ ಆಕರ್ಷಿತಳಾಗಿದ್ದರಲ್ಲಿ ಅವರಿಗೇನೂ ಆಶ್ಚರ್ಯವಿರಲಿಲ್ಲ. ಆದರೆ ತಾವು ಮಾತ್ರವಲ್ಲ ತಮ್ಮ ಪತ್ನಿ ಕೂಡ ಅವಳನ್ನು ಕಾಲೇಜ್ಗೆ ಸೇರಿಸಬೇಕಾದರೆ ಪ್ರೀತಿ, ಪ್ರೇಮ ಎಂದು ಯಾವ ಹುಡುಗರ ಜೊತೆಯೂ ಸಂಬಂಧ ಬೆಳೆಸಿಕೊಳ್ಳಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಿದ ಬಳಿಕ ಅವಳು ಇಂತಹ ಕೆಲಸ ಮಾಡುತ್ತಾಳೆಂದರೆ ತಮ್ಮ ಮಾತಿಗೆ ಮಗಳು ಬೆಲೆಯೇ ಕೊಟ್ಟಿಲ್ಲ ಎಂದಾಯಿತಲ್ಲ. ಮಾತ್ರವಲ್ಲ ಇಂದು ಮಾರ್ಗ ಮಧ್ಯದಲ್ಲಿ ಅವಳು ಮಾಡುತ್ತಿರುವ ಕೆಲಸ ಕಂಡು ಅವರ ರಕ್ತ ಕುದಿಯುತ್ತಿತ್ತು. ಈಗಲೇ ಏನಾದರೂ ಅವಳು ತಮ್ಮ ಕೈಗೆ ಸಿಕ್ಕಿದ್ದರೆ. ಅವರ ಕೈ ತಮ್ಮ ಸೊಂಟದ ಮೇಲಿದ್ದ ಬೆಲ್ಟನ್ನು ಸವರಿತು. ಇದುವರೆಗೆ ಎಂದೂ ತಾವು ಮಗಳ ಮೇಲೆ ಕೈ ಮಾಡಿಲ್ಲ. ಯಾಕೆಂದರೆ ಅವಳೆಂದೂ ಅಂತಹ ತಪ್ಪು ಮಾಡುತ್ತಲೇ ಇರಲಿಲ್ಲ. ಮಗಳಿಗೆ ತಂದೆ ತಾಯಿ ಎಂದರೆ ಭಯ ಭಕ್ತಿ ಎಲ್ಲವೂ ಇತ್ತು. ಅವಳು ತುಂಬಾ ವಿನಮ್ರ, ವಿಧೇಯ ಮಗಳು. ತಮ್ಮ ಮನೆಗೆ ಬಂದ ಅತಿಥಿಗಳು ಕೂಡ ಅದನ್ನು ಎಷ್ಟೋ ಬಾರಿ ಹೇಳಿದ್ದು ಅವರಿಗೆ ಈಗಲೂ ಜ್ಞಾಪಕದಲ್ಲಿದೆ. ಇಂದು ತಮ್ಮ ಮಗಳು ತಪ್ಪು ಮಾಡಿ ತಾವು ಅವಮಾನ ಪಡುವಂತೆ ಮಾಡಿಬಿಟ್ಟಳಲ್ಲ ಎಂಬ ನೋವು ಅವರನ್ನು ಕಾಡತೊಡಗಿತು. ಜಯರಾಮ್ ಅವರಿಗೆ ಮತ್ತೆ ಕೆಲಸಕ್ಕೆ ಹೋಗುವ ಮನಸಾಗದೆ ಅವರು ನೇರವಾಗಿ ಮನೆಗೆ ಬಂದಿದ್ದರು. ಎಂದೂ ಮನೆಗೆ ಇಷ್ಟು ಬೇಗ ಬಾರದ ಪತಿ ಬಂದಿದ್ದು ಕಂಡು ಜಯಂತಿಯವರಿಗೆ ತುಂಬಾ ಆಶ್ಚರ್ಯವಾಗಿತ್ತು. ಮಧ್ಯಾಹ್ನ ಊಟ ಮಾಡಲು ಬಂದಾಗ, ಇವತ್ತು ತುಂಬಾ ಕೆಲ್ಸ ಇದೆ, ಸಂಜೆ ಬರೋದು ಲೇಟಾಗುತ್ತೆ. ಮನೆಗೆ ಏನಾದ್ರೂ ಅರ್ಜೆಂಟ್ ಸಾಮಾನು ಬೇಕಿದ್ರೆ ಅಲೋಕ್ ಹತ್ರ ತರೋಕೆ ಹೇಳು. ಅವನ ದುಡ್ಡಲ್ಲಿ ಮನೆಗೆ ಸಾಮಾನ್ ತರೋಕೆ ಹೇಳ್ಬೇಡ. ದುಡ್ಡು ತಗೋ ಎಂದು ಜಯಂತಿಯವರ ಕೈಯಲ್ಲಿ 500ರ ಎರಡು ನೋಟು ಕೊಟ್ಟು ಹೋಗಿದ್ದರು ಜಯರಾಮ್. ಪತಿ ಮನೆಯಿಂದ ಹೋಗಿ ಇನ್ನೂ ಒಂದು ಗಂಟೆ ಕೂಡ ಆಗಿಲ್ಲ. ಆಗಲೇ ಮತ್ತೆ ಮರಳಿ ಬಂದಿದ್ದಾರೆ ಎಂದರೆ ಏನಾಗಿದೆ? ಅವರ ಮುಖ ಮಾಮೂಲಿನಂತಿಲ್ಲ. ಏನೋ ಸಿಟ್ಟು ಮಾಡಿಕೊಂಡವರಂತೆ ಕಾಣಿಸುತ್ತಿದ್ದಾರೆ. ಅವರ ಆರೋಗ್ಯ ಸರಿಯಾಗಿದೆ ತಾನೆ? ಪತಿಯ ಮುಖ ನೋಡಿದಾಗ ಜಯಂತಿಯವರಿಗೆ ಅವರ ಬಳಿ ಏನೆಂದು ಕೇಳಲು ಭಯವಾಗಿ ಅವರ ಮುಖವನ್ನೇ ನೋಡುತ್ತಾ ನಿಂತಿದ್ದರು. ಜಯ, ನಂಗೆ ಕುಡಿಯೋಕೆ ಒಂದು ಲೋಟ ನೀರು ತಂದುಕೊಡು ಎಂದು ಹೇಳುವಾಗ ಅವರ ಧ್ವನಿಯಲ್ಲಿದ್ದ ಗಡಸುತನವನ್ನು ಕಂಡು ಜಯಂತಿಯವರು ತಕ್ಷಣವೇ ನೀರು ತಂದುಕೊಡಲು ಅಡುಗೆಮನೆಗೆ ಹೋಗಿದ್ದರು. ಜಯರಾಮ್ ಅವರು ಲೋಟದಲ್ಲಿದ್ದ ನೀರು ಪೂರ್ತಿ ಕುಡಿದು ಲೋಟ ಕೆಳಗಿಟ್ಟು, ಜಯ, ಇವತ್ತು ಸಾನು ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದಾಳಾ ಎಂದು ಪತ್ನಿಯನ್ನು ಪ್ರಶ್ನಿಸಿದರು. ಅವಳು ಇನ್ನೆಲ್ಲಿಗೆ ಹೋಗುತ್ತಾಳೆ, ಕಾಲೇಜಿಗೆ ತಾನೇ ಹೋಗಿರುವುದು. ಆದರೂ ಪತಿ ಈಗ ತನ್ನ ಬಳಿ ಈ ಪ್ರಶ್ನೆ ಯಾಕೆ ಕೇಳುತ್ತಿದ್ದಾರೆ ಎಂದು ಅರಿವಾಗದ ಜಯಂತಿಯವರು, ಇವತ್ತು ಮಾಮೂಲಿ ಟೈಮ್ಗೆ ಕಾಲೇಜ್ಗೆ ಅಂತ ಇಲ್ಲಿಂದ ಹೊರಟು ಹೋಗಿದ್ದಾಳೆ. ಏನಾಯ್ತು ಸಾನುಗೆ? ಅವಳು ಆರೋಗ್ಯವಾಗಿದ್ದಾಳೆ ತಾನೆ? ಪತಿಯ ಮುಖ ಎಂದಿನಂತಿಲ್ಲ. ಮಗಳ ಬಗ್ಗೆ ಕೇಳುತ್ತಿದ್ದಾರೆ ಎಂದಾಗ ಜಯಂತಿಯವರಿಗೆ ತುಂಬಾ ಆತಂಕವಾಗಿತ್ತು. ಅವಳಿಗೇನಾಗಿದೆ? ಅವಳು ಆರಾಮವಾಗಿದ್ದಾಳೆ. ಈಗ ಏನಾದ್ರೂ ಆಗ್ಬೇಕು ಅಂದ್ರೆ ಅದು ನಮಗೆ, ಅವಳಿಗಲ್ಲ. ಈಗ ಅವಳು ಮಾಡಿರೋ ಘನಂದಾಖಾರಿ ಕೆಲ್ಸಕ್ಕೆ ಟೆನ್ಷನ್ ಮಾಡ್ಬೇಕಾಗಿರೋರು ನಾವು, ಅವಳಲ್ಲ. ಪತಿಯ ಮಾತು ಕೇಳಿ ಜಯಂತಿಯವರ ಆತಂಕ ಇನ್ನೂ ಹೆಚ್ಚಾಯಿತು.
ಅವರಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಏನೂಂದ್ರೆ? ನೀವು ಏನು ಹೇಳ್ತಾ ಇದ್ದೀರಿ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಹೀಗೆ ಒಗಟೊಗಟಾಗಿ ಹೇಳಿದ್ರೆ ನಾನು ಏನು ಅಂತ ಅರ್ಥ ಮಾಡ್ಕೋಬೇಕು? ಸ್ವಲ್ಪ ನಂಗೆ ಅರ್ಥ ಆಗೋ ಹಾಗೆ ಬಿಡಿಸಿ ಹೇಳಿ ಎಂದು ಪತಿಯನ್ನು ಕೇಳಿದರು ಜಯ. ಹೇಳೋಕೆ ಕೇಳೋಕೆ ಏನೂ ಉಳಿದಿಲ್ಲ ಜಯ. ನಿನ್ನ ಮಗಳ ಹತ್ರ ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಏನು ಹೇಳಿದ್ವಿ ಹೇಳು? ಅದನ್ನೆಲ್ಲ ಮರೆತು ಈಗ ಅವಳು ಕಾಲೇಜ್ಗೆ ಹೋಗಿ ಪಾಠ ಕಲಿಯೋ ಬದಲು ಪ್ರೀತಿ, ಪ್ರೇಮ ಅಂತ ರೋಡ್ ರೋಡು ಅಲಿಯೋಕೆ ಶುರು ಮಾಡಿದ್ದಾಳೆ. ಇವತ್ತು ಅವಳು ರೋಡ್ ಮಧ್ಯೆ ಮಾಡಿರೋ ಕೆಲಸ ನೋಡಿ ನಾನು ಎದೆಯೊಡೆದು ಸಾಯ್ಲಿಲ್ಲ ಅಷ್ಟೇ. ಅಷ್ಟು ಆಘಾತವಾಗಿತ್ತು ನಂಗೆ. ನಾನಾದ್ರೆ ಯಾವಾಗ್ಲೂ ಹೊರಗೆ ಓಡಾಡ್ತಾ ಇರ್ತೀನಿ. ನೀನು ಅವಳ ತಾಯಿ. ಒಂದು ಸ್ವಲ್ಪಾನೂ ಸಂಶಯ ಬರ್ಲಿಲ್ವಾ? ಏನೂ ಗೊತ್ತಾಗ್ಲಿಲ್ವಾ? ನಂಗಂತೂ ನಂಬಿಕೆ ಬರ್ತಾ ಇಲ್ಲ. ಈಗ ಜಯರಾಮ್ ಅವರ ಸಿಟ್ಟು ಪತ್ನಿಯತ್ತ ತಿರುಗಿತ್ತು. ಅವರು ಪತ್ನಿಯನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ್ದರು. ಪತಿಯ ಮಾತು ಕೇಳಿ ಚಿಕ್ಕಮಟ್ಟಿನ ಆಘಾತವೇ ಆಗಿತ್ತು ಜಯಂತಿಯವರಿಗೆ. ಅವರು ನಂಬಲಾರದವರಂತೆ ಪತಿಯ ಮುಖವನ್ನೇ ಕಣ್ಣು ಕಣ್ಣು ಬಿಟ್ಟು ನೋಡುತ್ತಿದ್ದರು. ನಮ್ಮ ಸಾನುನಾ? ನಂಗಂತೂ ನಂಬಿಕೆ ಬರ್ತಾ ಇಲ್ಲ. ನಿಮ್ಮತ್ರ ಯಾರೋ ಸುಮ್ಸುಮ್ನೆ ಏನೋ ಸುಳ್ಳು ಹೇಳಿದ್ದಾರೆ ಅನ್ನಿಸ್ತಾ ಇದೆ. ಜಯಂತಿಯವರಿಗೆ ತಮ್ಮ ಮುದ್ದಿನ ಮಗಳು ಅಂತಹ ಕೆಟ್ಟ ಕೆಲಸವನ್ನು ಮಾಡಲಾರಳು ಎಂಬ ಅಪಾರವಾದ ನಂಬಿಕೆಯಿತ್ತು. ಯಾರೋ ತಮಗಾಗದವರು ಪತಿಯ ಕಿವಿ ಊದಿಬಿಟ್ಟಿದ್ದಾರೆ. ಹುಡುಗರನ್ನು ಕಂಡರೆ ಹೆದರುತ್ತಿದ್ದ ಮಗಳು ಪ್ರೀತಿ ಮಾಡಲು ಸಾಧ್ಯವೇ? ನಂಬಲೇ ಸಾಧ್ಯವಾಗುತ್ತಿಲ್ಲ. ಇನ್ನಾರಾದರೂ ಹೇಳಿದ್ದರೆ ಬೈದು ಬಿಡುತ್ತಿದ್ದರೇನೋ. ಆದರೆ ಈಗ ಹೇಳುತ್ತಿರುವುದು ತಮ್ಮ ಕೈಹಿಡಿದಾತ, ಸಾನುವಿನ ತಂದೆಯೇ. ಅವರ ಮಾತಿನ ಮೇಲೆ ನಂಬಿಕೆಯಿಲ್ಲದವರಂತೆ ನೋಡಿದಾಗ, ನನ್ನ ಹತ್ರ ಬೇರೆ ಯಾರಾದರೂ ಹೇಳಿದ್ರೆ ನಾನು ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೆ. ಆದರೆ ಇವತ್ತು ನಾನು ನನ್ನ ಇದೇ ಕಣ್ಣುಗಳಿಂದ ಈಗ ತಾನೇ ಆ ಘಟನೆಯನ್ನು ನೋಡಿ ಅರಗಿಸಿಕೊಳ್ಳೋಕೆ ಸಾಧ್ಯ ಆಗದೆ ನೇರವಾಗಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ. ಈಗ ಜಯಂತಿಯವರಿಗೂ ಭಯವಾಗತೊಡಗಿತು. ಅವರು ಕಂಪಿಸುವ ದನಿಯಲ್ಲಿ, ಯಾರ ಜೊತೆ? ಯಾರು ಆ ಹುಡುಗ? ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತು. ಓದೋಕೆ ಅಂತ ಕಾಲೇಜ್ಗೆ ಕಳುಹಿಸಿದ್ರೆ ಅವಳು ಇಂತಹ ಕೆಲಸ ಮಾಡ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಓದೋಕೆ ಮನಸ್ಸಿಲ್ಲ ಅಂತ ನೇರವಾಗಿ ನಮ್ಮ ಹತ್ರ ಹೇಳಿದ್ರೆ ನಾವೇ ಗಂಡು ನೋಡಿ ಮದುವೆ ಮಾಡಿಸಬಹುದಾಗಿತ್ತು. ಆದರೆ ಅವಳಿಗೆ ಓದೋಕೆ ಅಂತೂ ಮನಸ್ಸಿದೆ. ಯಾಕೆಂದರೆ ರಾತ್ರಿ ತುಂಬ ಹೊತ್ತಿನ ತನಕ ಕೂತ್ಕೊಂಡು ಪಾಠ ಪುಸ್ತಕಗಳನ್ನು ಓದ್ತಾಳೆ. ಅಲ್ಲದೆ ಎಕ್ಸಾಮ್ಗಳಲ್ಲಿ ಒಳ್ಳೆ ಮಾರ್ಕ್ ತೆಗೀತಾ ಇದ್ದಾಳೆ. ಹುಡುಗ ಯಾರೆಂದು ಜಯರಾಮ್ ಅವರು ಪತ್ನಿಯ ಬಳಿ ಹೇಳಲಿಲ್ಲ. ಜಯಂತಿಯವರು ಮತ್ತೆ ತಮ್ಮ ಮಾತು ಮುಂದುವರಿಸಿದರು. ಸನ್ನಿಧಿ ವೇದಾಂತ್ನನ್ನು ಪ್ರೀತಿಸತೊಡಗಿ ಒಂದೂವರೆ ವರ್ಷಗಳೇ ಕಳೆದಿದ್ದುವು. ಇಷ್ಟು ದಿನ ತಂದೆಯ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿರಲಿಲ್ಲ. ಆದರೆ ಇಂದು ಪಾಪ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಾಳೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.